ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಸ್ಕೋರಿಂಗ್ ಪ್ಯಾಕೇಜ್ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ಗಳು ಯಾವುದನ್ನು ಓದ್ಕೊಬೇಕು ನಿಮ್ಮ ಸ್ಕೋರಿಂಗ್ ಪ್ಯಾಕೇಜ್ಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ರಸಾಯನ ವಿಜ್ಞಾನದ ಎಲ್ಲ ಪಾಠಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಂತರ ಜೀವವಿಜ್ಞಾನದಲ್ಲಿ ಬಂದಂತಹ ಜೀವಕ್ರಿಯೆಗಳಲ್ಲಿ ಯಾವ ಪ್ರಶ್ನೆಗಳನ್ನು ಓದಬೇಕು ಅಂತ ಹೇಳಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂತ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀವಿ. ಮೊದಲನೇದಾಗಿ ಡೆಫಿನೇಷನ್ಸ್ಗಳನ್ನು ನೋಡ್ಕೊಳ್ಳೋಣ ಮಕ್ಕಳ. ಸೊ ಎಲ್ಲ ಡೆಫಿನೇಷನ್ಸ್ಗಳು ನೀವು ನೋಡ್ಕೋಬೇಕಾಗುತ್ತೆ. ಸೊ ಈ ಪಾಠದಲ್ಲಿ ನಿಮಗೆ ಡೆಫಿನೆಟಾಗಿ ಚಿತ್ರ ಇರುತ್ತೆ. ನಿಮಗಿಲ್ಲಿ ಮೆದುಳಿನ ಚಿತ್ರವನ್ನು ಕೇಳ್ತಾರೆ. ಮೆದುಳಿನ ಚಿತ್ರ ಇಲ್ಲಾಂದರೆ ಹೃದಯದ ಚಿತ್ರವನ್ನು ಜೀವಕ್ರಿಯೆಗಳಿಂದ ಬರ್ತದೆ. ಸೊ ಮೆದುಳಿನ ಚಿತ್ರ ಬಂದರೆ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಗಳು ಅದರಲ್ಲಿರ್ತದೆ. ಅದು ಬಿಟ್ಟರೆ ನಿಮಗೆ ಹಾರ್ಮೋನ್ಸ್ಗಳ ಮೇಲೆ, ಸಸ್ಯ ಹಾರ್ಮೋನ್ಸ್ಗಳ ಮೇಲೆ ಮತ್ತು ಪ್ರಾಣಿ ಹಾರ್ಮೋನ್ಸ್ಗಳ ಮೇಲೆ, ಅಂತಃಸ್ರಾವಕ ಗ್ರಂಥಿಗಳ ಮೇಲೆ ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ಮತ್ತು ಪರಾವರ್ತಿತ ಚಾಪದ ಮೇಲೆ ನಿಮಗೆ ಹೆಚ್ಚು ಪ್ರಶ್ನೆಗಳು ಬರ್ತದೆ. ಹಾಗಾಗಿ ಇದಿಷ್ಟನ್ನು ನೀವು ನೋಡ್ಕೊಳ್ಬೇಕು. ನೆಕ್ಸ್ಟು ಇಲ್ಲಿ ಈ ಪ್ರಶ್ನೆಗಳನ್ನು, ವ್ಯಾಖ್ಯಾನಗಳನ್ನು ನೀವು ಗಮನಿಸ್ತಾ ಹೋಗಿ ಮಕ್ಕಳ. ಪರಾವರ್ತಿತ ಕ್ರಿಯೆ ಎಂದರೇನು, ಪರಾವರ್ತಿತ ಚಾಪ, ನೆಕ್ಸ್ಟ್ ಅನುಮಸ್ತಿಷ್ಕ, ಸೊ ಇದರ ಕಾರ್ಯವೇನು, ವೆರಿ ಇಂಪಾರ್ಟೆಂಟ್. ಇಲ್ಲಿ ನಿಮಗೆ ಕೇಳುವಂಥದ್ದು ಮೆದುಳಿನ ಚಿತ್ರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ಮೆದುಳಿನ ಭಾಗಗಳ ಕಾರ್ಯಗಳನ್ನು ಕೇಳ್ತಾರೆ ಮಕ್ಕಳ, ಮೂರು ಅಥವಾ ನಾಲ್ಕು ಅಂಕಗಳಿಗೆ. ಈಗ ಅನುಮಸ್ತಿಷ್ಕ ಕೇಳಿದ್ರೆ ಮೆದುಳಿನ ಯಾವ ಭಾಗವು ದೇಹದ ಭಂಗಿ ಹಾಗೂ ಸಮತೋಲನವನ್ನು ಕಾಪಾಡಿಕೊಳ್ಳಲು ನೆರವಾಗ್ತದೆ. ಸಸ್ಯ ಹಾರ್ಮೋನುಗಳು, ಇವು ಸಸ್ಯ ಹಾರ್ಮೋನುಗಳು ಸಸ್ಯ ದೇಹದಲ್ಲಿ ನೈಸರ್ಗಿಕವಾಗಿ ಉತ್ಪತ್ತಿಯಾಗುವಂತಹ ವಿಶೇಷ ರಾಸಾಯನಿಕಗಳಾಗಿದ್ದು ಸಸ್ಯದ ಬೆಳವಣಿಗೆಗೆ, ಅಭಿವರ್ಧನೆಗೆ, ಅನುವರ್ತನೆಗೆ ಮುಂತಾದ ಕ್ರಿಯೆಗಳನ್ನು ಇವು ನಿಯಂತ್ರಿಸ್ತವೆ. ನೆಕ್ಸ್ಟ್ ಜ್ಞಾನವಾಹಿ ನರಕೋಶಗಳು. ಸೊ ಇವು ಪ್ರಚೋದನೆಯ ನರವೇಗವನ್ನು ಗ್ರಾಹಕದಿಂದ ಮಿದುಳು ಅಥವಾ ಮಿದುಳು ಬಳ್ಳಿಗೆ ಕೊಂಡೊಯ್ಯುವಂತಹ ಒಂದು ನರವನ್ನು ಜ್ಞಾನವಾಹಿ ನರಕೋಶ ಅಂತ ಹೇಳ್ತೀವಿ. ಸೊ ಕ್ರಿಯಾವಾಹಿ ನರಕೋಶ ಎಂದ್ರೇನು? ರಾಸಾಯನಿಕ ಅನುವರ್ತನೆ ವೆರಿ ಇಂಪಾರ್ಟೆಂಟ್. ಇದರ ಮೇಲೆ ನಿಮಗೆ ಪ್ರಶ್ನೆಗಳು ಕೇಳ್ತಾರೆ ಮಕ್ಕಳ. ರಾಸಾಯನಿಕ ಅನುವರ್ತನೆ, ಜಲಾನುವರ್ತನೆ, ಗುರುತ್ವಾನುವರ್ತನೆ, ದ್ಯುತಿ ಅನುವರ್ತನೆ. ಸೊ ಇವುಗಳನ್ನು ನೀವು ಕಂಪಲ್ಸರಿ ನೋಡ್ಕೋಬೇಕು. ನ್ಯೂರಾನ್ ಚಿತ್ರವನ್ನು ನೋಡ್ಕೋಬೇಕು. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ಎಕ್ಸಾಂಪಲ್ನು ಕೊಟ್ಬಿಟ್ಟು ಇದರಲ್ಲಿ ಎಮ್ ಸಿ ಕ್ಯೂನಲ್ಲಿ ಸಹ ಕೇಳ್ಬೋದು. ಇದರಲ್ಲಿ ಯಾವ ಅನುವರ್ತನೆಗಳು, ರಾಸಾಯನಿಕ ಅನುವರ್ತನೆನ, ಜಲಾನುವರ್ತನೆನ, ಹಾಗಾಗಿ ಇವುಗಳನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ನ್ಯೂರಾನ್ಗೆ ಬಂದರೆ ನಿಮಗೆ ನರತುದಿಯ ಕಾರ್ಯ, ಆಕ್ಸಾನ್, ಡೆಂಡ್ರೈಟ್ಗಳು, ಸೊ ಚಿತ್ರವನ್ನು ಕೇಳುವ ಇದಿರ್ತದೆ. ಸೊ ಇವುಗಳ ಇದನ್ನು ನೋಡ್ಕೊಳ್ಳಿ, ಅವು ಕೆಲಸಗಳೇನು, ಅವು ಏನನ್ನು ಮಾಡ್ತವೆ. ನೆಕ್ಸ್ಟು ಪರಾವರ್ತಿತ ಚಾಪದ ಮಾರ್ಗ ಗೊತ್ತಿರಲಿ ಮಕ್ಕಳ. ಸಮ್ಟೈಮ್ಸ್ ನಿಮಗೆ ಇವನ್ ಲಾಸ್ಟ್ ಇಯರ್ ನಿಮಗೆ ಈಗ ಒಂದು ಕ್ವಶನನ್ನು ಕೇಳಿದರು.
ಹಾಗಾಗಿ ಗೊತ್ತಿರಲಿ. ಒಂದು ಎಕ್ಸಾಂಪಲ್ ಕೊಟ್ಟು ಸೊ ಇಲ್ಲಿ ಯಾವ ರೀತಿ ಯಾವ ಕರೆಕ್ಟಾಗಿರುವಂಥ ಸರಿಯಾದ ವಿಧಾವನ್ನು ಮಾರ್ಗವನ್ನು ತೋರಿಸಿ, ಫಸ್ಟು ಗ್ರಾಹಕ, ನೆಕ್ಸ್ಟು ಜ್ಞಾನವಾಹಿ ನರ ಬರುವಂಥದ್ದು, ಸಂಪರ್ಕ ಕಲ್ಪಿಸುವ ನರ ನೆಕ್ಸ್ಟ್, ನೆಕ್ಸ್ಟ್ ಕ್ರಿಯಾವಾಹಿ ನರ, ನೆಕ್ಸ್ಟ್ ಕಾರ್ಯನಿರ್ವಾಹಕ. ಇದು ನಿಮಗೆ ಈ ಮಾರ್ಗ ಸರಿಯಾಗಿ ಗೊತ್ತಿರಲಿ. ನೆಕ್ಸ್ಟು ಮೆದುಳು ಯಾವ ರೀತಿ ಸಂರಕ್ಷಿಸಲ್ಪಟ್ಟಿದೆ ಅದು ಸಹ ಗೊತ್ತಿರಲಿ. ಅಲ್ಲಿ ಮೆನಂಜಸ್ ಎಂಬ ಒಂದು ಹೊದಿಕೆಯಿಂದ ಅದು ಸಂರಕ್ಷಿಸಿರ್ತದೆ. ನೆಕ್ಸ್ಟು ಹಾರ್ಮೋನ್ಸ್ಗಳು ಎಂದರೇನು, ಸಹಭಾಗಿತ್ವ ಎಂದರೇನು, ಸೊ ಇದಿಷ್ಟನ್ನು ಕಲ್ತ್ಕೊಳ್ಳಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇಲ್ಲಿ ಚಿತ್ರಗಳಿಗೆ ಬಂದರೆ ಮೆದುಳಿನ ಚಿತ್ರ ಸಂಪೂರ್ಣವಾಗಿ ಭಾಗಗಳನ್ನೆಲ್ಲ ಕಲ್ತ್ಕೊಂಡು ಚಿತ್ರ ಬರೀಲಿಕ್ಕೆ ಅಭ್ಯಾಸ ಮಾಡಿ, ನಾಲ್ಕು ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟು ಪ್ರಾಣಿ ಹಾರ್ಮೋನ್ಸ್ಗಳು. ಸೊ ಈ ಪ್ರಾಣಿ ಹಾರ್ಮೋನ್ಸ್ಗಳಿಗೆ ಬಂದರೆ ಫಸ್ಟು ಈ ನಿರ್ನಾಳ ಗ್ರಂಥಿಗಳು ನೋಡ್ಕೊಳ್ಳೋಣ. ಪಿಟ್ಯೂಟರಿ ಗ್ರಂಥಿ, ಅದು ಸ್ರವಿಸುವುದು ಯಾವ ಹಾರ್ಮೋನ್ ಅಂತ ಕೇಳ್ಬೋದು, ಬೆಳವಣಿಗೆ ಹಾರ್ಮೋನ್. ಅದರ ಕಾರ್ಯ ಬೆಳವಣಿಗೆ ಮತ್ತು ಅಭಿವರ್ಧನೆಯನ್ನು ನಿಯಂತ್ರಿಸುವುದು. ನೆಕ್ಸ್ಟು ಥೈರಾಯ್ಡ್, ಇದು ಥೈರಾಕ್ಸಿನ್ ಹಾರ್ಮೋನನ್ನು ಸ್ರವಿಸ್ತದೆ. ಸೊ ಇದು ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತದೆ ಮತ್ತು ದೇಹದ ಬೆಳವಣಿಗೆಗೆ ಅಗತ್ಯ ಸಮತೋಲನವನ್ನು ಒದಗಿಸ್ತದೆ. ನೆಕ್ಸ್ಟು ಅಡ್ರಿನಲಿನ್, ಇದು ಅಡ್ರಿನಲಿನ್ ಹಾರ್ಮೋನನ್ನು ಸ್ರವಿಸ್ತದೆ. ಕರೆಂಟ್ ಹೋಗೈತೆ. ಭಯ, ಕೋಪ, ಭಾವೋದ್ವೇಗದ ತುರ್ತು ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸ್ತದೆ. ನೆಕ್ಸ್ಟ್ ಮೆದೋಜೀರಕ ಗ್ರಂಥಿ, ಇದು ಇನ್ಸುಲಿನನ್ನು ಸ್ರವಿಸ್ತದೆ. ಇದು ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣವನ್ನು ನಿಯಂತ್ರಿಸ್ತದೆ. ನೆಕ್ಸ್ಟ್ ಅಂಡಾಶಯಗಳು, ಇವು ಈಸ್ಟ್ರೋಜನ್ಗಳು, ಇವು ಸ್ತ್ರೀ ಹಾರ್ಮೋನುಗಳಾಗಿರ್ತವೆ. ಹೆಣ್ಣು ಸಂತಾನದ ಅಂಗಗಳು ಮತ್ತು ಹೆಣ್ಣಿನ ಲಕ್ಷಣಗಳ ಬೆಳವಣಿಗೆಗೆ ಮತ್ತು ಋತುಚಕ್ರವನ್ನು ನಿಯಂತ್ರಿಸ್ತದೆ. ವೃಷಣಗಳು, ಇವು ಟೆಸ್ಟೋಸ್ಟಿರಾನ್ಗಳು, ಸೊ ಇವು ಪುರುಷ ಹಾರ್ಮೋನ್ಗಳಾಗಿರ್ತವೆ. ಇವು ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಬದಲಾವಣೆಗಳಿಗೆ ಕಾರಣ ಆಗ್ತವೆ ಮತ್ತು ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕವಾಗಿದೆ. ಅಷ್ಟನ್ನು ನೋಡ್ಕೊಂಡಿರಿ ಮಕ್ಕಳ, ಯಾವುದಾದ್ರೂ ಕೇಳ್ಬೋದು. ನೆಕ್ಸ್ಟ್ ಸಸ್ಯ ಹಾರ್ಮೋನ್ಗಳು, ಇದು ಸಹ ವೆರಿ ಇಂಪಾರ್ಟೆಂಟ್ ಕೇಳ್ತಾರೆ. ಆಕ್ಸಿನ್ ಇದು ಕಾಂಡದ ತುದಿಯಲ್ಲಿ ಸ್ರವಿಸಿ ಜೀವಕೋಶವನ್ನು ಉದ್ದವಾಗಿ ಬೆಳೆಯುವಂತೆ ಮಾಡ್ತದೆ ಮತ್ತು ಕಾಂಡದ ತುದಿಯನ್ನು ರಕ್ಷಿ ಹೆಚ್ಚಿಸ್ತದೆ ಮತ್ತು ಸಸ್ಯವು ಕಾಂಡದ ಕಡೆಗಿನ ಬೆಳಕಿನ ಕಡೆಗೆ ಬಾಗಲು ಇದು ಸಹಾಯ ಮಾಡ್ತದೆ. ನೆಕ್ಸ್ಟ್ ಜಿಬರ್ಲಿನ್, ಇದು ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಸೈಟೋಕಿನ್ಸ್ ಇದು ಕೋಶ ವಿಭಜನೆಗೆ ಸಹಾಯ ಮಾಡ್ತದೆ. ನೆಕ್ಸ್ಟ್ ಆಪ್ಸಿಕ್ ಆಮ್ಲ, ಇದು ಕೋಶದ ಬೆಳವಣಿಗೆಯನ್ನು ನಿರ್ಬಂಧಿಸ್ತದೆ, ಪ್ರತಿಬಂಧಿಸ್ತದೆ. ರಾತ್ರಿ ವೇಳೆ ಪತ್ರರಂಧ್ರ ಮುಚ್ಚಲು ಕಾರಣವಾಗ್ತವೆ. ಸೊ ಎಲ್ಲ ಹಾರ್ಮೋನ್ಸ್ಗಳ ಕಾರ್ಯಗಳನ್ನು ಸಂಪೂರ್ಣವಾಗಿ ನೋಡ್ಕೊಳ್ಳಿ ಮಕ್ಕಳ, ನಿಮಗೆ ಎಕ್ಸಾಮ್ಗೆ ಕೇಳ್ತಾರೆ. ನೆಕ್ಸ್ಟ್ ಮೆದುಳಿನ ನೆಕ್ಸ್ಟ್ ಮೆದುಳಿನ ಭಾಗಗಳು ಮತ್ತು ಕಾರ್ಯಗಳು ವೆರಿ ಇಂಪಾರ್ಟೆಂಟ್. ಚಿತ್ರ ಕೇಳಲಿಲ್ಲ ಅಂತ ಹೇಳಿದರೆ ಈ ಭಾಗ ಇದನ್ನು ಕೇಳ್ತಾರೆ ಮಕ್ಕಳ, ಹಾಗಾಗಿ ನೋಡ್ಕೊಳ್ಳಿ. ಹೈಪೋಥಲಮಸ್ ಇದು ದೇಹದ ಉಷ್ಣತೆ, ನೀರಿನ ಸಮತೋಲನ, ಹಸಿವು ಮತ್ತು ನಿದ್ರೆಯ ನಿಯಂತ್ರಣವನ್ನು ಮಾಡ್ತದೆ. ಪಿಟ್ಯೂಟರಿ ಗ್ರಂಥಿಯನ್ನು ಹೈಪೋಥಲಮಸ್ ನಿಯಂತ್ರಿಸ್ತದೆ. ನೆಕ್ಸ್ಟ್ ಮೆಡುಲಾ ಅಬ್ಲಾಂಗೇಟಾ, ಇದು ದೇಹದ ಅನೈಚ್ಛಿಕ ಕ್ರಿಯೆಗಳಾದಂತಹ ಉಸಿರಾಟ, ಹೃದಯದ ಬಡಿತ, ಜರ ಜೀರ್ಣಾಂಗದ ಚಲನೆ, ರಕ್ತದೊತ್ತಡ ಮತ್ತು ಕಿಣ್ವಗಳ ಸ್ರವಿಕೆಯನ್ನು ಮೆಡುಲಾ ಅಬ್ಲಾಂಗೇಟಾ ಕ ನಿಯಂತ್ರಿಸ್ತದೆ. ತಲಾಮಸ್ ಇದು ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಆವೇಗಗಳನ್ನು ಮಹಾಮಸ್ತಿಷ್ಕಕ್ಕೆ ಕಳುಹಿಸ್ತದೆ. ಮತ್ತು ಫಾನ್ಸ್ಗಳು ಆಹಾರ ಅಗಿಯುವುದು ಮತ್ತು ಮುಖದ ಹಾವಭಾವವನ್ನು ನಿಯಂತ್ರಿಸ್ತದೆ, ಉಸಿರಾಟ ಕ್ರಿಯೆಯನ್ನು ನಿಯಂತ್ರಿಸ್ತದೆ. ಮಹಾಮಸ್ತಿಷ್ಕ ಇದು ಕಾರ್ಟೆಕ್ಸ್ನ ವಿಸ್ತೃತ ಬೆಳವಣಿಗೆ ಮಾನವನ ಬುದ್ಧಿವಂತಿಕೆಗೆ ಕಾರಣ ಮತ್ತು ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಆವೇಗಗಳ ಇಚ್ಛಾಶಕ್ತಿ ಮತ್ತು ಪ್ರಜ್ಞೆಯ ಕೇಂದ್ರವಾಗಿರ್ತದೆ. ಅನುಮಸ್ತಿಷ್ಕ ಇದು ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ನಡೆಯುವ, ಓಡುವ ಹಾಗೂ ಚಲನೆಗೆ ಸ್ನಾಯುಗಳ ಹೊಂದಾಣಿಕೆ ಮತ್ತು ದೇಹದ ಸಮತೋಲನವನ್ನು ಇದು ಕಾಪಾಡ್ತದೆ. ನೆಕ್ಸ್ಟ್ ಹೈಪೋಥಲಾಮಸ್ ದೇಹದ ಉಷ್ಣತೆಯ ನಿಯಂತ್ರಣ, ನೀರಿನ ಸಮತೋಲನ, ನಿದ್ರೆ ಅಪೇಕ್ಷೆ ಹಾಗೂ ಪಿಟ್ಯೂಟರಿ ಗ್ರಂಥಿಯ ನಿಯಂತ್ರಣವನ್ನು ಮಾಡ್ತದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪರಾವರ್ತಿತ ಚಾಪದ ಭಾಗಗಳು ಮತ್ತು ಕಾರ್ಯಗಳು. ಅದೇ ರೀತಿ ಪಿಟ್ಯೂಟರಿ ಗ್ರಂಥಿಯ ಕಾರ್ಯಗಳನ್ನು ನೀವು ನೋಡ್ಕೋಬೇಕು. ಸೊ ಇಲ್ಲಿ ಪರಾವರ್ತಿತ ಚಾಪದ ಭಾಗಗಳು ಯಾವಪ್ಪ ಅಂದರೆ ಗ್ರಾಹಕ, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ನೆಕ್ಸ್ಟ್ ಕಾರ್ಯನಿರ್ವಾಹಕ. ಸೊ ಇವುಗಳ ಕಾರ್ಯವನ್ನು ನೋಡ್ಕೊಳ್ಳಿ. ಸೊ ಇದ್ರ ಮೇಲೆ ಯಾವ್ದಾದ್ರು ಒಂದು ಎಕ್ಸಾಂಪಲನ್ನು ಕೊಟ್ಟು ಯಾವ ರೀತಿ ಇದು ಕೆಲಸ ನಿರ್ವಹಿಸ್ತದೆ ಅಂತಲೂ ಕೇಳ್ಬೋದು. ಹಾಗಾಗಿ ಕಂಪ್ಲೀಟಾಗಿ ಇದಿಷ್ಟನ್ನು ನೀವು ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಕಡೆ ಪಿಟ್ಯೂಟರಿ ಗ್ರಂಥಿ, ಇದು ಬೆಳವಣಿಗೆ ಹಾರ್ಮೋನನ್ನು ಸ್ರವಿಸ್ತದೆ ಮತ್ತು ಇದು ದೇಹದಲ್ಲಿ ಎರಡು ಅವಸ್ಥೆಗಳನ್ನು ಉಂಟು ಮಾಡ್ತದೆ. ಪಿಟ್ಯೂಟರಿ ಗ್ರಂಥಿಯ ಪ್ರಮುಖ ಸ್ರವಿಕೆಯಾದ ಬೆಳವಣಿಗೆ ಹಾರ್ಮೋನ್ ಆಗಿರೋದ್ರಿಂದ ಇಲ್ಲಿ ಎರಡು ಅವ್ಯವಸ್ಥೆಗಳನ್ನು ಉಂಟು ಮಾಡ್ತದೆ. ಯಾವುದಪ್ಪ ಅಂದರೆ ಒಂದು ಕುಬ್ಜತೆ, ಒಂದು ದೈತ್ಯತೆ. ಸೊ ಇದು ಬಾಲ್ಯದಲ್ಲಿ ಬೆಳವಣಿಗೆಗೆ ಹಾರ್ಮೋನಿನ ಕಡಿಮೆ ಸ್ರಾವದಿಂದ ವ್ಯಕ್ತಿ ಕುಳ್ಳನಾಗ್ತಾನೆ ಮತ್ತು ಅಧಿಕ ಸಹ ಸ್ರವಿಕೆಯಿಂದಾಗಿ ಇವನು ದೈತ್ಯಾಕಾರಕ್ಕೆ ಬೆಳೆಯುತ್ತಾನೆ. ನೆಕ್ಸ್ಟು ಅಡ್ರಿನಲಿನ್ ದೇಹದ ತುರ್ತು ಪರಿಸ್ಥಿತಿ ನಿವಾರಣೆಗೆ ಹೇಗೆ ಸಹಾಯಕವಾಗಿದೆ? ಸೊ ಈ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅಥವಾ ಅಡ್ರಿನಲಿನ್ ಹಾರ್ಮೋನನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎಂದು ಕರೆಯುತ್ತಾರೆ. ಯಾಕೆ ಅಂದರೆ ಇದು ಭಯ, ಕೋಪ, ಉದ್ವೇಗ ಮುಂತಾದ ದೇಹದ ತುರ್ತು ಪರಿಸ್ಥಿತಿಯಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಸ್ರವಿಕೆಯಾಗಿ ರಕ್ತಕ್ಕೆ ಸೇರಿ ಹೃದಯ ಬಡಿತ ಮತ್ತು ಉಸಿರಾಟದ ವೇಗವನ್ನು ಹೆಚ್ಚಿಸ್ತದೆ ಮತ್ತು ಸ್ನಾಯುಗಳಿಗೆ ಅಧಿಕ ಆಕ್ಸಿಜನ್ ಪೂರೈಕೆಗೆ ಸಹಕರಿಸಿ ಶೀಘ್ರ ಅಗತ್ಯ ಪ್ರಕ್ರಿಯೆಗೆ ದೇಹವನ್ನು ಸಿದ್ಧಪಡಿಸ್ತದೆ. ಹಾಗಾಗಿ ಇದನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತಾರೆ. ನೆಕ್ಸ್ಟ್ ಈ ಕಡೆ ಇನ್ನೊಂದಿದೆ, ಸಂಸರ್ಗದಲ್ಲಿ ಎರಡು ನರಕೋಶಗಳ ಮಧ್ಯೆ ಏನಾಗ್ತದೆ, ಯಾವ ರೀತಿಯಲ್ಲಿ ಸಂಪರ್ಕವನ್ನು ಸಂಸರ್ಗ ನಡೀತದೆ, ಅದನ್ನು ಕಂಪ್ಲೀಟಾಗಿ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇದು ಕೊಟ್ಟಿದ್ದೀನಿ ಮಕ್ಕಳ, ಇದನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಡಿಗೆ ಪರಾವರ್ತಿತ ಪ್ರತಿಕ್ರಿಯೆ. ಸೊ ನಡಿಗೆ ಅಂದರೆ ಇದು ಐಚ್ಛಿಕ ಕ್ರಿಯೆ, ಬಟ್ ಪರಾವರ್ತಿತ ಪ್ರಕ್ರಿಯೆಗೆ ನೋಡೋಣ. ಇದು ಪ್ರಚೋದನೆಗೆ ಉಂಟಾಗುವ ಹಠಾತ್ ಪ್ರತಿಕ್ರಿಯೆಯಾಗಿದ್ದು ಇದು ನಮ್ಮ ಆಲೋಚನೆಯ ಕಾರಣದಿಂದ ನಡೆಯುವುದಿಲ್ಲ. ಸೊ ಈ ಕ್ರಿಯೆ ಮಿದುಳು ಬಳ್ಳಿ ನಿಯಂತ್ರಿಸ್ತದೆ ಮತ್ತು ಯಾವುದೇ ಚಿಂತೆಯನ್ನು ಇದು ಒಳಗೊಂಡಿರೋದಿಲ್ಲ, ಕ್ಷಿಪ್ರವಾಗಿ ನಡೀತದೆ. ಸೊ ಅದಕ್ಕೆ ವ್ಯತ್ಯಾಸ ಇಲ್ಲಿದೆ ಮಕ್ಕಳ. ನೆಕ್ಸ್ಟು ಮುಟ್ಟಿದರೆ ಮುನಿ ಸಸ್ಯವು ಸ್ಪರ್ಶಕ್ಕೆ ಹೇಗೆ ಪ್ರತಿಕ್ರಿಯಿಸ್ತದೆ?
ಸ್ನಾಯುಕೋಶಗಳು ನರವೇಗಗಳಿಗೆ ಹೇಗೆ ಪ್ರತಿಕ್ರಿಯಿಸ್ತವೆ, ಸೊ ಎರಡನ್ನೂ ಸಹ ನೋಡ್ಕೊಳ್ಳಿ. ವ್ಯತ್ಯಾಸಕ್ಕಾದ್ರೂ ಕೇಳ್ಬೋದು ಅಥವಾ ಹಾಗೆಯೇ ಅದು ಯಾವ ರೀತಿ ಕೆಲಸ ಇದು ಪ್ರತಿಕ್ರಿಯಿಸ್ತದೆ ಅಂತಲೂ ಸಹ ಅದನ್ನು ಕೇಳ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪರಾವರ್ತಿತ ಚಾಪವನ್ನು ತೋರುವಂತಹ ಒಂದು ರಚನೆ. ಸೊ ಈ ರಚನೆಯನ್ನು ಕೇಳುವ ಸಾಧ್ಯತೆಗಳಿರ್ತದೆ. ಎರಡರಲ್ಲಿ ಅದಾದರೂ ಕೇಳ್ಬೋದು ಅಥವಾ ಇದಾದರೂ ಕೇಳ್ಬೋದು ಮಕ್ಕಳ. ಹಾಗಾಗಿ ಸಂಪೂರ್ಣವಾಗಿ ಈ ಚಿತ್ರವನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಂಡಿರಿ ಮಕ್ಕಳ. ಮತ್ತು ನಿಮಗೆ ಗೊತ್ತಿರಲಿ, ಆಗಲೇ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಪರಾವರ್ತಿತ ಆವೇಗ ಹೋಗುವ ಸರಿಯಾದ ಪಥ ಯಾವುದು ಅಂದರೆ ಫಸ್ಟು ಗ್ರಾಹಕ, ನೆಕ್ಸ್ಟು ಜ್ಞಾನವಾಹಿ ನರಕೋಶ, ಅದರ ನೆಕ್ಸ್ಟು ಮಿದುಳು ಬಳ್ಳಿಗೆ ಹೋಗುತ್ತೆ, ನೆಕ್ಸ್ಟು ಸಂಬಂಧ ಕಲ್ಪಿಸುವ ನರಕೋಶಕ್ಕೆ ಹೋಗಿ ನೆಕ್ಸ್ಟು ಕ್ರಿಯಾವಾಹಿ ನರಕೋಶಕ್ಕೆ ಬರ್ತದೆ, ನೆಕ್ಸ್ಟು ಕಾರ್ಯವನ್ನು ನಿರ್ವಹಿಸ್ತದೆ. ಸೊ ಒಂದು ಬೆಂಕಿಯನ್ನು ಮುಟ್ಟಿದಾಗ ಇಷ್ಟು ಪ್ರಕ್ರಿಯೆ ನಡೀತದೆ. ಫಸ್ಟು ನಾವು ಕೈಯಲ್ಲಿ ಮುಟ್ತೀವಿ, ಆಗ ಗ್ರಹಿಸ್ತದೆ, ಅದು ಜ್ಞಾನವಾಹಿ ನರಕೋಶಕ್ಕೆ ಹೋಗುತ್ತೆ, ಅಲ್ಲಿಂದ ಮಿದುಳು ಬಳ್ಳಿಗೆ ಹೋಗಿ ಸಂಬಂಧ ಕಲ್ಪಿಸುವ ನರಕೋಶಕ್ಕೆ ಹೋಗಿ ಕ್ರಿಯಾವಾಹಿ ನರಕೋಶಕ್ಕೆ ಹೋಗಿ ಕಾರ್ಯನಿರ್ವಹಿಸಿ ನಾವು ಮುಟ್ಟಿದ ತಕ್ಷಣವೇ ಆ ಬೆಂಕಿಯಿಂದ ಕೈಯನ್ನು ಹಿಂದೆ ತೆಗಿತೀವಿ. ಅಂದರೆ ಅಷ್ಟು ವೇಗವಾಗಿ ಈ ಕೆಲಸ ನಿರ್ವಹಿಸ್ತದೆ. ಹಾಗಾಗಿ ಈ ಒಂದು ಆವೇಗದ ಸಾಗುವ ಸರಿಯಾದ ಪಥವನ್ನು ತಿಳಿದುಕೊಂಡಿರಿ, ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆಗಳಿರ್ತವೆ. ಸೊ ಈ ಒಟ್ಟಾಗಿ ಈ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಲ್ಲಿ ನೀವು ಹೆಚ್ಚು ಗಮನ ಕೊಡಬೇಕಾಗಿರೋದು ಮಿದುಳಿನ ಚಿತ್ರಕ್ಕೆ ಮತ್ತು ಮಿದುಳಿನ ಭಾಗಗಳ ಕಾರ್ಯಗಳು, ಸಸ್ಯ ಹಾರ್ಮೋನುಗಳು ಮತ್ತು ಪ್ರಾಣಿ ಹಾರ್ಮೋನುಗಳ ಕಾರ್ಯಗಳು ಮತ್ತು ಅವು ಯಾವ ರೀತಿ ಹಾರ್ಮೋನ್ಸನ್ನು ಸ್ರವಿಸ್ತವೆ, ಮತ್ತು ಪರಾವರ್ತಿತ ಚಾಪ ಮತ್ತು ಪರಾವರ್ತಿತ ಚಾಪದ ಆವೇಗದ ಸರಿಯಾದ ಪಥ, ಇದಿಷ್ಟನ್ನು ನೀವು ಕಲ್ತ್ಕೊಂಡಿರಿ ಮಕ್ಕಳು. ಇದಿಷ್ಟು ಕಲ್ತ್ಕೊಂಡ್ರೆ ಸಾಕು, ನಿಮಗೆ ಏಳು ಅಂಕಗಳನ್ನು ಈ ಪಾಠದಿಂದ ಗಳಿಸ್ಬೋದು. ಹಾಗೂ ನ ಇವುದು ಬಹಳ ಯೂಸ್ ಆಗುತ್ತೆ ಮಕ್ಕಳ. ಹಾಗೂ ನನ್ನ ಮುಂದಿನ ವಿಡಿಯೋದಲ್ಲಿ ಅನುವಂಶೀಯತೆಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.